ವರ್ಷಗಳಿಂದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಮ್ಮ ಕವಾಲಿ enterprise senior most person in our organisation, ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಬಂಧುಗಳೇ, ನಿಮ್ಮ ಬಂದಿರ್ತಕ್ಕ ತಮಗೆಲ್ಲರಿಗೂ, ಎಲ್ಲ ಗೆಳೆಯರಿಗೂ ನಿಮಗೂ ಸ್ವಾಗತವನ್ನು ಬಯಸ್ತಾ ಈ ಪ್ರೆಸ್ ಮೀಟ್ ಕಾರ್ಯಕ್ರಮ. ನಮ್ಮ ಸುರೇಶ್ ಅವರು ಬಂದಿದ್ದಾರೆ ಬೆಂಗಳೂರಿಂದ, ಆಕಾಶ್ ರಮಣ್ ಅವರು ಬಂದಿದ್ದಾರೆ, ಅನೇಕ ಮಿತ್ರರು.
SC ST OBC ಹಾಗೂ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಖಂಡಿಸಿ 13ರಂದು ಬೃಹತ್ ಪ್ರತಿಭಟನೆ. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ SC ST OBC ಹಾಗೂ ಅಲ್ಪಸಂಖ್ಯಾತರ ಮೇಲೆ ನಡೆದಿರುವ ದೌರ್ಜನ್ಯಗಳನ್ನು ಖಂಡಿಸಿ ಇದೇ ತಿಂಗಳ 13 ಬುಧವಾರದಂದು ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮೆರವಣಿಗೆ ಹಾಗೂ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಅಂತ ದಲಿತಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಶುಕ್ರವಾರ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದರು.
ವರ್ಷ ಕಳೀತಾ ಇದ್ದಾವೆ. ಇನ್ನೂ ನಾವು ಹಕ್ಕುಗಳಿಗೋಸ್ಕರ, ಮೂಲಭೂತಗಳಿಗೋಸ್ಕರ, ನಮ್ಮ ರಕ್ಷಣೆಗೋಸ್ಕರ ಇನ್ನೂ ನಾವು ದಲಿತರು ದಮನ ಮಾಡ್ತಾ ಇದ್ದೆ, ಇದನ್ನ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ಸರ್ಕಾರಗಳು ಹೇಳ್ತಾರೆ, ನಾವು ದಲಿತರ ಪರ, ದಲಿತರಿಗೆ ರಕ್ಷಣೆ ಕೊಡ್ತೀವಿ, ಮಾನ ಹಾನಿಗಳು ನಡೀದಂತೆ ನಾವು ನಡ್ಕೊಳ್ತೀವಿ ಅಂತ ಹೇಳ್ತೀವಿ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿರ್ಬೋದು, ಇಡೀ ರಾಜ್ಯದಲ್ಲಿರ್ಬೋದು, ದಲಿತರಿಗೆ ಯಾವತ್ತೂ ರಕ್ಷಣೆ ಕೊಟ್ಟಿರ್ತಕ್ಕಂಥ ಚರಿತ್ರೆಗಳು ನಾವು ಕಾಣ್ತಾ ಇಲ್ಲ. ನಮ್ಮ ಒಂದು ಇದರಲ್ಲಿ ನಮ್ಮ ಮೇಲೆ ದೌರ್ಜನ್ಯ ದಬ್ಬಾಳಿಕೆ ಅಂದ್ರೆ ಬರೀ FIR ಮಾಡ್ತಾರೆ, ಅದಕ್ಕೊಂದು ಸರಿಯಾಗಿ ಚಾರ್ಜ್ ಶೀಟ್ ಮಾಡಲ್ಲ, ಒಂದು ಸರಿಯಾಗಿ ಒಂದು ಸಾಕ್ಷಿ ರಕ್ಷಣೆ ಕೊಡಲ್ಲ, ಖುಲಾಸೆ ಆಗ್ತದೆ ಕೇಸು. ಉದಾಹರಣೆಗೆ ಕಂಬಾಲಪಲ್ಲಿ ಇರ್ಬೋದು, ಬಿಲ್ಲಾಡಿಪಲ್ಲಿ ನಮ್ಮ ಜಿಲ್ಲೆಯಲ್ಲಿ ನಡ್ತಕ್ಕಂಥವೇ ಉದಾಹರಣೆಗಳಿದ್ದಾವೆ. ಇವತ್ತು ಚಿಂತಾಮಣಿ ತಾಲೂಕಲ್ಲಿ ಸುಮಾರು ಘಟನೆಗಳು ನಡೀತಾ ಇದ್ದಾವೆ, ನಡೀತಿದ್ದೇವೆ ಇನ್ನೊಂದು. ಇವತ್ತು ಕರಪತ್ರ ಇದು ನಾವೆಲ್ಲ ಬಿಡ್ತಾ ಇದೀವಿ. ಇವತ್ತು 18 ಹಕ್ಕೊತ್ತಾಯಗಳು ನಮ್ಮ ಇದ್ದಾವೆ, ಚಿಂತಾಮಣಿ ತಾಲೂಕು ಇರ್ಬೋದು, ನಮ್ಮ ಜಿಲ್ಲೆಯಲ್ಲಿ ಇರ್ಬೋದು. ಇಷ್ಟೊತ್ತಿಗೆ ಪ್ರಾಣ ರಕ್ಷಣೆ ಕೊಡ್ತಕ್ಕಂಥ ಅಧಿಕಾರಿಗಳು, ರಾಜಕಾರಣಿ ಇಷ್ಟೊತ್ತು ಎಚ್ಚೆತ್ಕೊಂಡು ಇದನ್ನು ತನಿಖೆ ಮಾಡಿ ಏನಾದರೂ ಅಂತ ತರ್ಬೋದಾಗಿದೆ. ಆದರೆ ಸಂವಿಧಾನ ಕೊಟ್ಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಇವತ್ತು ಅವರು ಕೊಟ್ಟಿರ್ತಕ್ಕ ಸಂವಿಧಾನದಲ್ಲಿ ಆಡ್ತಕ್ಕಂಥ ಸರ್ಕಾರ, ಅವರು ಕೊಟ್ಟಿರ್ತಕ್ಕಂಥ ಕಾನೂನಲ್ಲಿ ನಡ್ಕೊಂತ ಅಧಿಕಾರಿಗಳು ಮಲತಾಯಿ ಧೋರಣೆ ಇವತ್ತು ನಡೆಸ್ತಾ ಇದ್ದಾರೆ. ಇವತ್ತು ಯಾರಿಗೂ ಏನು ಶಾಶ್ವತ ಇಲ್ಲ, ಅದನ್ನು ಅವ್ರು ಅರ್ಥಕೊಬೇಕು. ಇವತ್ತು ಏನು ನಾವು ಹಕ್ಕೊತ್ತಾಯಗಳು 18 ಇಟ್ಕೊಂಡು ಇವತ್ತು ನಮ್ಮ ದಲಿತರನ್ನ ಪ್ರಾಣ ರಕ್ಷಣೆ ಕೊಡಿ ಅಂತ ಹೇಳಿದ್ರು ಸಹ ಅವ್ರಿಗೆ ಪ್ರಾಣ ರಕ್ಷಣೆ ಕೊಡದೆ ಪೊಲೀಸ್ ಇಲಾಖೆ ನಡ್ಕೊತಾ ಇದೆ. ಏನಾದರೂ ಹೋರಾಟ ಮಾಡಿದ್ರೆ ಸುಳ್ಳು ಕೇಸು. ಉದಾಹರಣೆಗೆ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ನಮ್ಮ ಪ್ರದೀಪ್ ಈಶ್ವರ್ ಹೇಳ್ತಾರೆ, ನಾವು ದಲಿತರಿಗೆ ಏನಾದರೆ ನಾವು ನಿಂತ್ಕೊಂತೀವಿ ಅಂತ. ಈಗ ಮೀಸಲಾತಿ ಬಗ್ಗೆ ಧ್ವನಿ ಎತ್ತಾ ಇಲ್ಲ, ಮತ್ತು ನಮ್ಗೇನಾದರೂ ತೊಂದರೆ ಆದರೆ ಯಾರೂ ಧ್ವನಿ ಎತ್ತಲ್ಲ, ಸುಮ್ಮನೆ ರಾಜಕೀಯ ಮಾಡ್ತಾರೆ ಹೊರತು ಮಾನಹಾನಿ ರಕ್ಷಣೆಗೆ ಯಾವ ರಾಜಕೀಯನೂ ಇರಲ್ಲ, ಯಾವ ಅಧಿಕಾರಿನೂ ಇರಲ್ಲ. ಇವತ್ತು ಪೊಲೀಸ್ ಇಲಾಖೆಯಲ್ಲಿ ನಡೀತಕ್ಕಂಥ ವಿಚಾರಗಳು ತಮಗೆಲ್ಲ ಗೊತ್ತಿದೆ. ಪೊಲೀಸರು ಏನು ಮಾಡ್ತಾರೆ ಅಂದರೆ, ಸ್ವಾಮಿ ನಾವು ಈ ಥರ ಲೀಡರ್ ಬಂದಿದ್ದೀವಿ ಅಂತ ಕಂಪ್ಲೇಂಟ್ ಕೊಡ್ರಿ ಅಂತಾರೆ. ರಿಯಲ್ ಎಸ್ಟೇಟ್ ಏನಾರು ಇದ್ದರೆ ಮಾತ್ರ ಅಟೆಂಡ್ ಮಾಡ್ತಾರೆ, ಯಾಕಂದರೆ ದುಡ್ಡು ಬರ್ತದೆ ರಿಯಲ್ ಎಸ್ಟೇಟಲ್ಲಿ. ಇನ್ನು ಸಣ್ಣ ಪುಟ್ಟ ಜಾತಿಗಳು ಏನಾದ್ರು ಕಂಪ್ಲೇಂಟ್ ತಗೊಂಡು ಹೋದರೆ ಕೇರೆ ಅನ್ನಲ್ಲ, ಸುಮಾರು ತಿಂಗಳುಗಟ್ಟಲೆ ಕಲಿಬೇಕು, ವರ್ಷಗಳೇ ಕಲಿತ ಕಂಪ್ಲೇಂಟಲ್ಲಿ ಪತ್ತೆ ಇರಲ್ಲ. ಇದು ನಮ್ಮ ಕರ್ನಾಟಕ ಸರ್ಕಾರದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಡೀತಕ್ಕಂಥ ಅವಶ್ಯಕತೆಗಳು. ಇದನ್ನು ಏನಾದರೂ ಸಂಬಂಧಪಟ್ಟ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೋದು, ಸಂಬಂಧಪಟ್ಟ ಜಿಲ್ಲಾಡಳಿತಗಳಿರ್ಬೋದು, ಎಚ್ಚೆತ್ಕೊಳ್ದಿದ್ರೆ ಇವತ್ತು 13ನೇ ತಾರೀಕು ನಾವು ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ಅದು ಮೊನ್ನೆ 1ನೇ ತಾರೀಕು ನಮ್ಮ ಸಂಘಟನೆಗಳ ರೂಪುರೇಷೆಗಳು ತಾವೆಲ್ಲ ನೋಡಿದ್ದೀವಿ. ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅರಬೆತ್ತಲೆ ಮೆರವಣಿಗೆ ಮಾಡೋದು ನಾವು ಹಕ್ಕುಗಳೇನು ಅಂತ ನಾವು ತೋರಿಸಿದ್ದೀವಿ. ಅದರ ವಿರುದ್ಧ ಇನ್ನೂ ಬೇರೆ ಥರ ಘಟನೆಗಳಾಗಬಾರ್ದು ಅಂತೇಳಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾದ ವಿಜಯ ನರಸಿಂಹ ಮಾತನಾಡಿ, ಜಿಲ್ಲೆಯಲ್ಲಿ ವ್ಯಾಪಕವಾಗಿ ಎಸ್ಸಿ ಎಸ್ಟಿ ಹಿಂದುಳಿದ ವರ್ಗಗಳ ಹಾಗೂ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯಗಳು ನಿರಂತರವಾಗಿ ನಡೀತಿದೆ. ಧ್ವನಿ ಎತ್ತುವ ದಲಿತರ ಮೇಲೆ ಪ್ರಕರಣ ದಾಖಲಿಸಲು ಮುಂದಾಗ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಗಮನ ಹರಿಸಬೇಕು. ಇನ್ನು ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸಂವಿಧಾನದ ಆಶಯಗಳನ್ನು ಗಾಳಿಗೆ ತೂರಿದ್ದು, ಜಿಲ್ಲೆಯಲ್ಲಿ ಅಪರಾಧಿಗಳ ಶಿಕ್ಷೆಯ ಪ್ರಮಾಣವು ಬಹಳಷ್ಟು ಕಮ್ಮಿಯಾಗಿದ್ದು ಖಂಡನೀಯ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆವತ್ತಿನ ಪರಿಸ್ಥಿತಿಯಲ್ಲಿ ಶೇಷಗಿರಿರಾವ್ ಕೊಲೆನ, ಅನ್ಸಿಯಮ್ಮ ಅತ್ಯಾಚಾರ ಕೇಸ್ನ ಕೈಗೆತ್ಕೊಂಡು ಇವತ್ತು ವಿಧಾನಸೌಧವರೆಗೂ ಕಾಲ್ನಡಿಗೆ ಜಾಥಾ ಮಾಡಿ ನ್ಯಾಯ ಕೊಡಿಸಿರೋದು ಅಂತ ಇವತ್ತು ಎಲ್ಲರ ಕಣ್ಣು ಮುಂದೆ ಇದೆ. ಅದರಂತೆ ಏನು ಚಿಂತಾಮಣಿ ಲಿಮಿಟಲ್ಲಿ ಎಕ್ಸೆಪ್ಟ್ ಏನಂದರೆ ನಮ್ಮ ಜಿಲ್ಲೆಯಲ್ಲಿ ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಈಗ ಬಾಗೇಪಲ್ಲಿ ಈ ಕಡೆ ಬಿಟ್ಟರೆ ಅದು ಒಂದು ಆಂಧ್ರ ಗಡಿ ಭಾಗದಲ್ಲಿರೋದ್ರಿಂದ ಬಿಲ್ಲಾನಹಳ್ಳಿ, ಕಂಬಾಲಹಳ್ಳಿ ನಡೆದು ಸುಮಾರು ವರ್ಷಗಳಾಯಿತು. ಆದರೆ ಇದುವರೆಗೂ ಕಂಬಾಲಪಲ್ಲಿ ಅವ್ರಿಗೆ ಯಾರಿಗೂ ನ್ಯಾಯ ಸಿಗಲಿಲ್ಲ. ಆಗಿನ ಪರಿಸ್ಥಿತಿ ಹೆಂಗಿತ್ತಂದರೆ, ಆವಾಗ ನಮ್ಮವರೆಲ್ಲ ಅನ್ಎಜುಕೇಟೆಡ್ಡು, ಅವರ ಜಮೀನುಗಳಲ್ಲಿ ಕೂಲಿಗೆ ಹೋಗ್ಬೇಕಾಗಿತ್ತು, ಹೊಡೆದ್ರು ಹೊಡ್ಸ್ಕೊಳ್ತಾಯಿದ್ರು, ಮರ್ಡರ್ ಮಾಡಿದ್ರು ಮಾಡಿಸ್ಕೊಳ್ತಾಯಿದ್ರು. ಇವತ್ತು ನಾವು ವಿದ್ಯಾವಂತರಾಗಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ಕೊಟ್ಟಂಥ ಸಂವಿಧಾನದ ಅಡಿಯಲ್ಲಿ ಇವತ್ತು ನಾವೆಲ್ಲ ಸ್ವಲ್ಪ ಎಜುಕೇಷನ್ನು ಅಲ್ಲಿ ಮುಂದೆ ಬಂದು ಮತ್ತು ನಾವು ಏನು ಸಮಾಜದ ಬಗ್ಗೆ ತಿಳುವಳಿಕೆ ತೆಗೆದುಕೊಂಡು ಅದ್ರ ಪ್ರಕಾರ ಇವತ್ತು ನಾವು ವಿದ್ಯಾವಂತರಾಗಿ ನಮ್ಮ ಜನನ ರಕ್ಷಣೆ ಮಾಡೋಣ ಅಂತ ಕೊಟ್ಟಂಥ ನಮ್ಮ ನಾಯಕರ ಮೇಲೆ ಉದ್ದೇಶಪೂರ್ವಕವಾಗಿ ರೌಡಿ ಶೀಟ್ಗಳು ಮಾಡೋದು, ನಾವೆಲ್ಲಿ ಪ್ರೋಗ್ರಾಮ್ ಮಾಡಿದ್ರೆ ನಮ್ಮ ಮೇಲೆ ಕೇಸ್ಗಳಾಗ್ತದೋ, ಬೆದರಿಸೋದು, ಇದೆಲ್ಲನೂ ಈ ಜಿಲ್ಲೆಯಲ್ಲಿ ಯಥೇಚ್ಛವಾಗಿ ನಡೀತಾ ಇದೆ. ಯಾಕಂದರೆ ನಾವು ಮೊದಲಿಂದ ತಮಗೆಲ್ಲ ಗೊತ್ತಿದೆ, ನಾವು ಯಾವತ್ತೂ ನ್ಯಾಯಯುತವಾಗಿ ಸಂವಿಧಾನದಡಿಯಲ್ಲೇ ನಾವು ಹೋರಾಟ ಮಾಡ್ತೀವಿ. ನಾವು ಸಂವಿಧಾನ ಬಿಟ್ಟು ಎಲ್ಲೂ ಮಾಡಿಲ್ಲ. ಆದರೆ ಇವತ್ತು ನಾವು ಏನಾದರೂ ಮಾತಾಡ್ದಂಥ ಸಂದರ್ಭದಲ್ಲಿ, ಇಲ್ಲ ಯಾವುದೇ ಒಂದು ಅಧಿಕಾರಿನ, ಮೊದಲು ಅಧಿಕಾರಿಗಳು ನಾವು ನಮ್ಮನ್ನು ನೋಡಿ ಭಯ ಬಿದ್ದೆ ಬರ್ತಾರಪ್ಪ ಅವರು, ಪಾಪ ಅವ್ರು ಕೆಲಸ ಮಾಡ್ತಾರೆ. ಆದರೆ ಇವತ್ತು ಅದಲ್ಲ, ಯಾರು ನಾವು ವಿರುದ್ಧವಾಗಿ ಮಾತಾಡ್ತೀವೋ ಅವ್ರನ್ನ ನಮ್ಮ ಮಾನ್ಯ ಉಸ್ತುವಾರಿ ಸಚಿವರು ಇವತ್ತು ಅವ್ರ ಮೇಲೆ ಕೇಸುಗಳು ಹಾಕ್ಸೋದು ಮತ್ತು ಕಂಪ್ಲೇಂಟ್ಗಳು ಕೊಡಿಸಿ ತಗೊಳ್ಳೋದು, ಅವ್ರ ಮೇಲೆ ಒಳಗಾಕಿ ಅಂತ ಇವತ್ತು ಎಲ್ಲ ಅಧಿಕಾರಿಗಳಿಗೆ ಅವರು ಚೂ ಬಿಡ್ತಾ ಇದ್ದಾರೆ.
ಇನ್ನು ಜಿಲ್ಲೆಯ ಚಿಂತಾಮಣಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ರಾತ್ರೋರಾತ್ರಿ ತೆರವುಗೊಳಿಸಲಾಗಿದ್ದು, ಮತ್ತೆ ಅದೇ ಜಾಗದಲ್ಲಿ ಅಂಬೇಡ್ಕರ್ ಪುತ್ಥಳಿ ಪ್ರತಿಷ್ಠಾಪಿಸಲು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಧ್ಯಪ್ರವೇಶಿಸಬೇಕು. ಇದಲ್ಲದೆ ದಲಿತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳ ಬಗ್ಗೆ ಸರ್ಕಾರ ಗಮನ ಹರಿಸಬೇಕು. ಇನ್ನು ನಮ್ಮ 18 ಹಕ್ಕೊತ್ತಾಯಗಳನ್ನು ಕೂಡಲೇ ಸರ್ಕಾರ ಈಡೇರಿಸಬೇಕು. ಈ ಹಿನ್ನೆಲೆಯಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷ ಮತ್ತು ಜಿಲ್ಲೆಯ ದಲಿತ ಹಿಂದುಳಿದ
ನಾನು ಚಿಂತಾಮಣಿ ಸರ್ಕಾರಿ ಮಾದರಿ ಶಾಲೆಯಲ್ಲಿ ನಾನು ಅಲ್ಲಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡಿದ್ದೀನಿ. ನಾನು ಅಲ್ಲಿ ಕೆಲಸ ಮಾಡುವಾಗ 467 ಜನ ಮಕ್ಕಳಿದ್ದು, 16 ಜನ ಸ್ಟಾಫ್ ಇತ್ತು. ಮತ್ತು ನಾನು ರಿಟೈರ್ ಆಗಿ ಬಂದ ಮೇಲೆ ಅದೇ ಶಾಲೆಯಲ್ಲಿ ಓದ್ತಕ್ಕಂಥ ಹಳೆಯ ವಿದ್ಯಾರ್ಥಿ ನವೀನ್ ಕೃಷ್ಣ ಅಂತಕ್ಕಂಥ ಭೋವಿ ಸಮುದಾಯದ ವಿದ್ಯಾರ್ಥಿ, ಆತ ಏನು ಮಾಡ್ತಾನೆ, ಊರಿನ ಮಧ್ಯೆ ಇರ್ತಕ್ಕಂಥ ಈ ಶಾಲೆ ಇವತ್ತು ಉಚ್ಚಾಯ ಸ್ಥಿತಿಯಲ್ಲಿದ್ದದ್ದು ಇವತ್ತು ಬರೀ ಸೋರಿಕೆ ಆಗಿ ಮಕ್ಕಳು ಅನಾಥ ಆಗಿ ಮಕ್ಕಳು ಸರಿಯಾಗಿ ಬರ್ತಾ ಇಲ್ಲ, ಎಲ್ಲಿ ನೋಡಿದ್ರು ರೂಮು ಸೋರ್ತಾ ಇದೆ, ಇಲ್ಲಿ ಓದಿದ್ದೀನಿ, ಇದು ಋಣ ತೀರಿಸ್ಬೇಕು ಅಂತೇಳಿ ತನ್ನ ಸ್ವಂತ ಖರ್ಚಿಂದ ಜೀವ ಇಲಾಖೆಯಲ್ಲಿ ಆತನ ಒಂದು ಟ್ರಸ್ಟ್ ಮಾಡ್ಕೊಂಡು, ಅಂಥ ಚಾರಿಟಬಲ್ ಟ್ರಸ್ಟನ್ನು ಮಾಡ್ಕೊಂಡು ಆ ಟ್ರಸ್ಟ್ ಮುಖಾಂತರ ಆತ ಏನು ಮಾಡ್ತಾನೆ, ಶಾಲೆಯನ್ನು ಅಭಿವೃದ್ಧಿಪಡಿಸ್ತಕ್ಕಂಥದ್ದಕ್ಕೆ 1 ಕೋಟಿ 20 ಲಕ್ಷ ರೂಪಾಯಿ ಖರ್ಚು ಮಾಡ್ತಾನೆ. ಸುಮಾರು ಆ ಶಾಲೆ 85% ಕೆಲಸ ಸ್ಟಾಪ್ ಆಗ್ತದೆ, ಕೆಲಸ ಆಗಿದೆ. ಇನ್ನು ಉಳಿಕೆ 15% ಇದೆ. ಅಂದರೆ ಖಾಸಗಿ ಶಾಲೆಗಳಿಗಿನ್ನ ಕಡಿಮೆ ಇಲ್ಲ ಅನ್ನೋ ಮಟ್ಟಕ್ಕೆ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ. ಮಾಡುವಾಗ ಏನು ಮಾಡಿದ್ದಾರೆ, ಬಿ ಅವರು ಇದ್ಕೊಂಡು ಹಳೆ ಬಿ ಅವರು ವೆಂಕಟೇಶ್ ಅಂತಿದ್ರು, ಅಲ್ಲಪ್ಪ ನವೀನ್ ಇಷ್ಟೆಲ್ಲ ಮಾಡಿದ್ದೀಯ ನೀನು, ಬಾಬಾ ಸಾಹೇಬ್ರ ದೇಶದ ಆಸ್ತಿ, ಅವ್ರ ಸಂವಿಧಾನ ಪಿತಾಮಹ, ಅವ್ರದ ಒಂದು ಪ್ರತಿಮೆ ಪುತ್ಥಳಿ ಇಡಿ, ಅದಕ್ಕೆ ನಾನು ಅವಕಾಶ ಕೊಡ್ತೀನಿ ಇಡೋದಕ್ಕೆ ಅಂತೇಳಿ ಆವಾಗ SDMC resolution ಆಗ್ತದೆ, ಬಿ ಅವರು ಅನುಮತಿಯನ್ನು ಕೊಡ್ತಾರೆ. ಕೊಟ್ಟಾದಮೇಲೆ ಇನ್ನೇನು ಪುತ್ಥಳಿ ಇಡಬೇಕು, ಅಷ್ಟರೊಳಗಾಗಿ ಸರ್ಕಾರ ಬದಲಾವಣೆ ಆಗ್ತದೆ.